Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ಪಟ್ಟಣದ ನೂತನವಾಗಿ ಆರಂಭಿಸಲಾದಂತಹ ಹುಂಡೈ ಶೋರೂಮ್ನಲ್ಲಿ ನೂತನವಾಗಿ ಬಿಡುಗಡೆಗೊಳಿಸಲಾದ ವೆನು HX ಎಂಬ ವಾಹನದ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಚನ್ನಗಿರಿಯ ತಹಶೀಲ್ದಾರರಂತಹ NJ Nagaraj ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ತೋಟದ ಮನೆ ಮಂಜಣ್ಣ, ಹಾಗೆಯೇ ಈ ಸಂಸ್ಥೆಯ ಮಾಲೀಕರಾದಂತಹ ಜವೀದ್ ಸಾಬ್ರವರು, ಹಾಗೆಯೇ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ರಜ್ವಿ ಅವರು, ಕಾಕ್ನೂರ್ ನಾಗರಾಜ್, ಹಾಗೆಯೇ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಯಣ್ಣ ಸೇರಿದಂತೆ ಇತರರು ಹಾಜರಿದ್ದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ತಹಶೀಲ್ದಾರ್ NG Nagaraj ಮಾತನಾಡಿ, ಚನ್ನಗಿರಿ ತಾಲೂಕು ಸೇರಿದಂತೆ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಹುಂಡೈ ಶೋರೂಮ್ನ ಒಂದು ಶಾಖೆಗಳನ್ನು ತೆರೆಯಲಾಗಿದ್ದು, ಉತ್ತಮವಾದ ಸೇವೆಯನ್ನು ಸಹ ನೀಡುತ್ತಿದ್ದಾರೆ. ಸಂತೆಬೆನ್ನೂರಿನವರೇ ಆದ ಇವರು ಒಂದು ಕಾರ್ಯಕ್ಷೇತ್ರದಲ್ಲಿ ಉತ್ತಮವಾದ ಒಂದು ವ್ಯಾಪ್ತಿಯನ್ನು ಸಹ ಹೊಂದಿದ್ದಾರೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ರಜ್ವಿ ಅವರು ಮಾತನಾಡಿ, ಹುಂಡೈ ಕಂಪನಿಯು ಹೊಸ ಹೊಸ ಜನರಿಗೆ ಹೊಸ ಹೊಸ ಫ್ಯೂಚರ್ಗಳನ್ನು ಉಳ್ಳಂತಹ ಹೊಸ ಹೊಸ ಕಾರ್ಗಳನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡುತ್ತಿದ್ದು, ಸಾರ್ವಜನಿಕರು ಈ ಕಾರುಗಳನ್ನು ಕೊಳ್ಳುವ ಮೂಲಕ ಉತ್ತಮವಾದ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಳ್ಳಬಹುದಾಗಿದೆ, ಹಾಗೆಯೇ ಪ್ರಯಾಣ ಸುಖಕರವಾಗಿ ಮಾಡಬಹುದಾಗಿದೆ ಎಂದು ತಿಳಿಸಿದರು. ನೂತನವಾಗಿ ಬಿಡುಗಡೆಗೊಳಿಸಲಾದ ಕಾರನ್ನು ಈ ಸಂದರ್ಭದಲ್ಲಿ ಲೋಕಾರ್ಪಣೆಯನ್ನು ಸಹ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದಂತಹ ಸಂತೆಬೆನ್ನೂರಿನ ಶಿವಕುಮಾರ್, ಹಾಗೆಯೇ ತಾವರೆಕೆರೆಯ ಸಂಜೀವ್ ಪಾಟೀಲ್, ಹಾಗೆಯೇ ರಮೇಶ್ ಸರ್ಜಿ ಸೇರಿದಂತೆ ಇತರರು ಹಾಜರಿದ್ದರು. ಪ್ರಥಮವಾಗಿ ಲೋಕಾರ್ಪಣೆ ಮಾಡಲಾದಂತಹ ಈ ಕಾರ್ನ ಒಳಭಾಗದಲ್ಲಿ ಕುಳಿತು ತಹಶೀಲ್ದಾರ್ NJ Nagaraj ಚಾಲನೆ ನೀಡುವ ಮೂಲಕ ಈ ಕಾರ್ನ ಲೋಕಾರ್ಪಣೆಯನ್ನು ಗೊಳಿಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಮಾಡೆಲ್ ಚೇಂಜೇ ಆಗಿ ಬಂದಿದೆ. ಅಂದರೆ ಬರೀ ಮುಂಚೆ ಫೇಸ್ ಲಿಫ್ಟ್ ಆಗ್ತಿತ್ತು. ಫೇಸ್ ಲಿಫ್ಟಲ್ಲೇನು ಜಾಸ್ತಿ ಅಂದರೆ ಫ್ರಂಟ್ ಬಂಪರ್ಸು ಇದನ್ನೆಲ್ಲ ಸ್ವಲ್ಪ ಚೇಂಜ್ ಮಾಡೋರು, ಬ್ಯಾಕ್ ಇದನ್ನು ಸ್ವಲ್ಪ ಚೇಂಜ್ ಮಾಡೋರು, ಅದರಲ್ಲಿ ಇದಾಗಿದೆ. ಈ ಬಂದಿರೋ ಗಾಡಿ ಈಗ ನಮ್ಮ ವೆಂಕಟೇಶ್ ಅವರು ಹೇಳ್ದಂಗೆ ಸ್ವಲ್ಪ ಫಾಸ್ಟಾಗಿ ಹೇಳಿದ್ರು ಅವರು. ವಿಡ್ತು ಜಾಸ್ತಿ ಆಗಿದೆ, ಹೈಟು ಜಾಸ್ತಿ ಆಗಿದೆ ಮತ್ತು ವೀಲ್ ಬೇಸು ಜಾಸ್ತಿ ಆಗಿದೆ. ಅಂದರೆ ಸೆಕೆಂಡ್ ಲೈನಲ್ಲಿ ಕೂತ್ಕೊಳ್ಳೋರಿಗೆ ಸ್ವಲ್ಪ ಕಂಫರ್ಟಬಲ್ ಇನ್ನೂ ಜಾಸ್ತಿ ಇದೆ. ಸೊ ಈಗ ಜಾಸ್ತಿ ನಾನೇನು ಟೈಮ್ ತೊಗೊಳಲ್ಲ, ತಾವೆಲ್ಲ ಬಂದಿದ್ದೀರ.
ಹಣಕ್ಕಿಂತಲೂ ಕೂಡ ನಮ್ಮ ಸೆಕ್ಯೂರಿಟಿ, ಸೇಫ್ಟಿ ಬಹಳ ಮುಖ್ಯ. ಯಾವ ರೀತಿ ನಾವು ಎಷ್ಟು ಬೇಗ ತಲುಪಬಹುದು, ಇವೆಲ್ಲ ವಿಚಾರಧಾರೆಗಳನ್ನ ಆ ಒಂದು ಕಾರಲ್ಲಿ ಅಳವಡಿಸಿರ್ತಕ್ಕಂಥದ್ದು ಬಹಳ ವಿಶೇಷ. ಆ ನಿಟ್ಟಿನಲ್ಲಿ ಹುಂಡೈ ಕಂಪನಿಯವರು ನಮ್ಮ ಜಾವೇದ್ ಸಾಹೇಬರು ಮತ್ತೆ ರಜೀವ್ ಸಾಹೇಬ್ರವರು ವಿಶೇಷವಾಗಿ ಕೇವಲ ಕಾರನ್ನು ಲಾಂಚ್ ಮಾಡೋದ್ರ ಜೊತೆಯಲ್ಲಿ ಸಾಮಾಜಿಕ ಚಿಂತನೆ ಇಟ್ಟುಕೊಂಡು ಬೆಳಗ್ಗೆ ಇವತ್ತು ದಾವಣಗೆರೆಲ್ಲೂ ಕೂಡ ಲಾಂಚ್ ಮಾಡ್ತಂದ್ರೆ ಅಥಣಿ ವೀರಣ್ಣನವರು ಆ ಕಾರನ್ನ ಲಾಂಚ್ ಮಾಡಿದ್ರು.
ಪ್ರಿಯಾ ಪ್ರಿಯಾ, ಆ ದೀಪ ಸೆಂಟ್ರಿಗೆ.
ಒಬ್ಬ ಶಿಕ್ಷಣ ಪ್ರೇಮಿ, ಸಮಾಜಮುಖಿ ಚಿಂತಕರವರು. ಅದೇ ರೀತಿಯಲ್ಲಿ ನಮ್ಮ ಜಾವೇದ್ ಸಾಹೇಬರು ಕೂಡ ಸಮಾಜದಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಹಾಗೆ ಅದು ನಮಗೆಲ್ಲರೂ ಕೂಡ, ಯಾಕಂದ್ರೆ ಸಂತೆಬೆನ್ನೂರಲ್ಲಿ ಅವ್ರ ಹುಟ್ಟೂರು, ಅವ್ರ ಮೊದಲಿಂದಲೂ ಕೂಡ ಅದನ್ನು ರಕ್ತಗತವಾಗಿ ಬೆಳೆಸ್ಕೊಂಡಿದ್ದಾರೆ.
ಏ ಬರ್ರಿ ಇಲ್ಲಿ. ಬಂದ್ರಲ್ಲ ತಹಶೀಲ್ದಾರ್,
ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು, ಬಡವರಿಗೆ ನೊಂದವರಿಗೆ ಸೇವೆ ಮಾಡಬೇಕಂತಕ್ಕಂಥ ವಿಚಾರವನ್ನ ಅವ್ರನ್ನ ಇಟ್ಕೊಂಡಿರ್ತಕ್ಕಂಥದ್ದು.
ತಹಶೀಲ್ದಾರ್ ನಾಗನಾಥ್.
ಅದನ್ನ ರಾಣೆಬೆನ್ನೂರು, ಚಿತ್ರದುರ್ಗ, ದಾವಣಗೆರೆ, ಚನ್ನಗಿರಿಯಲ್ಲಿ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ. ಅನೇಕ ಜನರಿಗೆ ಇದರ ಅನುಕೂಲವನ್ನು ಪಡ್ಕೊಳ್ಳೋದ್ರ ಜೊತೆಗೆ ಸಮಾಜಮುಖಿ ಚಿಂತನೆ ಕೂಡ ಅರ್ಥಪೂರ್ಣವಾಗಿದೆ ಅಂತಕ್ಕಂಥ ಮಾತನ್ನ.